ಅವರ ಅಪರಾಧಿ ಮನಸ್ಥಿತಿ ಗೊತ್ತಾಗಿದೆಯಲ್ಲ, ಬಜೆಟ್ ಮೂಲಕ ಗೊತ್ತಾಗಿದೆಯಲ್ಲಪ್ಪ. ನಾನು ಯಾವುದು ಜೀವನದಲ್ಲಿ ತಪ್ಪು ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಲ್ಲ, ಮಾಡೋದು ಇಲ್ಲ.
ಬಜೆಟ್ ಅದಕ್ಕೂ ಸಂಬಂಧ ಇಲ್ಲಲ್ಲ ಸರ್.
ಇದು ಅವ್ರೇನಾದ್ರು ಪಾಪ ಅವ್ರು ತಪ್ಪು ಮಾಡಿರೋದನ್ನ, ಅವರ ಅಪರಾಧ ಮನೋಭಾವ ಇದೆಯಲ್ಲ, ಅದನ್ನೇ ಬೇರೆಯವ್ರ ಪಾಪ ಅದಕ್ಕೆ ಹೇಳ್ತಾ ಇದ್ದಾರೆ.
It is his guilty conscience. It is his
guilty ದೇಶ ಅಂತ ಹೇಳ್ತೀವಲ್ಲ.
ಸರ್, ಅಧಿಕಾರಿಗಳು ಸರ್, ಕಲ್ಲೇಶ್ ಅವರ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಅವರು ದೂರು ಕೊಟ್ಟಿದ್ದಾರಲ್ಲ, ಆ ದೂರನ್ನ ಆಧಾರವಾಗಿಟ್ಕೊಂಡು ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ಅಲ್ಲ, ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಸರ್?
ಈಗ ಬಜೆಟ್ ಅದು
ಒಂದು ಚುನಾಯಿತ ಸರ್ಕಾರದಲ್ಲಿ
ನೋ ನೋ ನೋ.
budget ಇಲ್ಲ.
ಅಧಿಕಾರಿಗಳು ಕಂಪ್ಲೇಂಟ್ ಆಧಾರವಿಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಸರ್ಕಾರ.
ಈಗ ಎಷ್ಟು ಸರಿ ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಚೀಫ್ ಮಿನಿಸ್ಟರ್ ಹೆಸರು ಹೇಳಿ.